ಶೆಟ್ಟಿ ತಿಮ್ಮರೋಡಿಯ ಹೇಳುವಂತ ವ್ಯಕ್ತಿ ನಮ್ಮ ಜೊತೆಯಲ್ಲಿ ನಾವು ಹೋರಾಟ ಮಾಡಿದವರು ಅವರ ಜಾಗರಣ ವೇದಿಕೆ ನಾನು ಬಜರಂಗದ ಅವರನ್ನು ಸಹ ಹಾಗೆ ಆಗುದಿಲ್ಲ ನನಗೆ ಯಾಕಂದ್ರೆ ನಮ್ಮ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದವರು ಮಹೇಶೆಟ್ಟಿ ತಿಮ್ಮರೋಡಿ ಅನ್ನೋ ಚಿಲ್ಲರೆ ಮನುಷ್ಯ ಅಲ್ಲ ಹೋರಾಟ ಮಾಡಿದವರು ಏನಿಲ್ಲದಿದ್ರೆ ಅಷ್ಟು ಪ್ರಬಲವಾಗಿ ವಿರೋಧ ಇದ್ರೆ ಸಹ ಒಂದು ವಸ್ತುವನ್ನು ಜೀವಂತ ಇಟ್ಟಿದ್ದಾನೆ ಅವನದೊಂದು ತಾಕತ್ತು ಉಂಟಲ್ಲ ಅಲ್ಲಿ ಅಲ್ಲಿ ಒಂದು ಪ್ರತೀತಿ ಇತ್ತು ಯಾರು ಪಂಚಾಯತ್ ಚುನಾವಣೆಗೆ ನಿಲ್ಲುವುದಿದ್ರು ಅವರು ನೇಮಕ ಮಾಡಿದವರು ಮಾತ್ರ ನಿಲ್ಲಬೇಕು ನನ್ನನ್ನೇ ಕರೆದು ಧರ್ಮಸ್ಥಳ ಗೆಸ್ಟ್ ಹೌಸ್ ನಲ್ಲಿ ಒಂದಷ್ಟು ನೋಟನ್ನು ಶರ್ಟಿನೊಳಗೆ ತಿರುಗಿಸಿದ್ರು ನಾನು ಹೀಗೆ ಇದ್ದು ಅಲ್ಲೇ ಚೆಲ್ಲಿ ಬಂದಿದ್ದೇನೆ ಚುನಾವಣೆ ಕಳೆದ ಬೆನ್ನಿಗೆ ಈ ಹೆಣ್ಣು ಮಕ್ಕಳ ಉಜಿರೆ ಕಾಲೇಜಿಂದ ಶನಿವಾರ ದಿವಸ ಕಾಲೇಜ್ ಮುಗಿದು ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ ಗೆ ಬಂದು ಆಕೆ ಇಳಿದಿದ್ದಾಳೆ ಕಾಲೇಜಿನ ಪ್ರಿನ್ಸಿಪಾಲ್ ಎಸ್ ಪ್ರಭಾಕರ್ ಮತ್ತು ಈ ವ್ಯಕ್ತಿಯ ತಮ್ಮ ಇಬ್ರು ಪ್ರಿನ್ಸಿಪಾಲ್ ರ ಕಾರ್ನಲ್ಲಿ ಆ ಹೆಣ್ಣು ಮಗಳನ್ನು ಕರ್ಕೊಂಡು ಹೋದದ್ದು ಅನ್ನುವಂಥದ್ದನ್ನು ನೋಡಿದವರು ನಮಗೆ ಹೇಳಿದ್ದಾರೆ ಕಿಡ್ನಾಪ್ ಆದರೆ ನಾವು ಕಂಪ್ಲೇಂಟ್ ಕೊಟ್ಟೆವು ನಾನೇ ನನ್ನ ಕೈಯಲ್ಲಿ ಬರೆದು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಎಫ್ಐಆರ್ ಆಗಿದೆ ಅವರ ಮೇಲೆ ಬೆಳ್ತಂಗಡಿ ಸ್ಟೇಷನ್ ಮತ್ತೆ ಹಚ್ಚಲಾಗದ ಕೇಸು ಅಂತ ಹೇಳಿ ಮಾಹಿತಿ ಆ್ಯಕ್ಟ್ ನಲ್ಲಿ ಸಿಕ್ಕಿದೆ ಈ ಸೌಜನ್ಯ ಪ್ರಕರಣದ ಹಿಂದೆ ನಾನು ಬೆಳ್ತಂಗಡಿ ತಾಲೂಕಿನ ಕಮ್ಯುನಿಸ್ಟ್ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ ನಾನು ಕಾರ್ಯದರ್ಶಿ ಆಗಿರುವಾಗ ಧರ್ಮಸ್ಥಳ ಗ್ರಾಮದಲ್ಲಿ ನಮ್ಮ ರೈತ ಸಂಘ ಸರ್ಕಾರಿ ಮಂಜರು ಭೂಮಿಯಲ್ಲಿ ಕೂತಂತ ದರಖಾಸ್ತಾರರ ಸಂಘ ಇದೆಲ್ಲ ಬೆಳವಣಿಗೆ ಆಯಿತು ಈ ಬೆಳವಣಿಗೆ ಆದ ಹಿನ್ನೆಲೆಯಲ್ಲಿ ನಾವು ಧರ್ಮಸ್ಥಳ ಜಿಲ್ಲಾ ಪಂಚಾಯತ್ ಕ್ಷೇತ್ರವನ್ನು ಕಂಟೆಸ್ಟ್ ಮಾಡಿದ್ದೇವೆ ಮೊದಲು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಎಂಬತ್ತಾರರಲ್ಲಿ ಜಿಲ್ಲಾ ಪಂಚಾಯತ್ ಕ್ಷೇತ್ರವನ್ನು ಕಂಟೆಸ್ಟ್ ಮಾಡುವಾಗ ಕಾಂಗ್ರೆಸ್ ಜನತಾದಳ ಆ ಒಂದು ಕ್ಷೇತ್ರದಲ್ಲಿ ನಮ್ದು ಮೂರು ಒಂದು ಮೂರನೇ ಪಕ್ಷ ಸ್ಪರ್ಧೆ ಮಾಡಿತ್ತು ಕಾಂಗ್ರೆಸ್ ನಮಗಿಂತ ಕೆಲವೇ ಕೆಲವು ಓಟ್ಗಳಲ್ಲಿ ಗೆದ್ದಿತು ಒಂದು ಐನೂರ ಆರ್ನೂರು ಓಟ್ನಲ್ಲಿ ಜನತಾದಳ ಬಹಳ ಹಿಂದೆ ಐನೂರು ಆರುನೂರು ಓಟು ನಮಗೆ ನಾಲ್ಕು ಅಂಕೆಯ ಓಟು ಸಿಕ್ಕಿದರೆ ಅವರಿಗೆ ಮೂರು ಅಂಕೆಯ ಓಟು ಮಾತ್ರ ಬಂದಿತ್ತು ಅಷ್ಟು ಅಲ್ಲಿ ಬೆಳವಣಿಗೆ ಆದ ಹಿನ್ನೆಲೆಯಲ್ಲಿ ಅದರಲ್ಲಿ ಅತ್ಯಂತ ಹೆಚ್ಚಿನ ಓಟು ಬಿದ್ದದ್ದು ಧರ್ಮಸ್ಥಳ ಗ್ರಾಮದಲ್ಲಿ ನಮಗೊಂದು ಮೂರು ಮೂರುವರೆ ಸಾವಿರದಷ್ಟು ಓಟು ಬಿದ್ದರೆ ಗೆದ್ದ ಅಭ್ಯರ್ಥಿಗೆ ನಾಲ್ಕು ಸಾವಿರದಷ್ಟು ಓಟು ಬಿದ್ದಿದ್ದರೆ ಧರ್ಮಸ್ಥಳ ಗ್ರಾಮದಲ್ಲಿ ಈ ಮೂರುವರೆ ಸಾವಿರ ಓಟ್ನಲ್ಲಿಯೂ ನಮಗೆ ಐನೂರು ಆರುನೂರು ಓಟು ಬಿದ್ದದ್ದು ಧರ್ಮಸ್ಥಳ ಗ್ರಾಮದಲ್ಲಿ ಈ ಹಿನ್ನೆಲೆಯಲ್ಲಿ ನಾವು ಧರ್ಮಸ್ಥಳ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವುದಕ್ಕೆ ತೀರ್ಮಾನ ಮಾಡಿ ಈ ನಮ್ಮ ಕಾರ್ಯಕರ್ತರೆಲ್ಲ ಅಲ್ಲಿಯ ಗ್ರಾಮ ಪಂಚಾಯತ್ ನಮಗೆ ಏನೂ ಗೊತ್ತಿಲ್ಲ ಅಲ್ಲಿ ಒಂದು ಪ್ರತೀತಿ ಇತ್ತು ಯಾರು ಪಂಚಾಯತ್ ಚುನಾವಣೆಗೆ ನಿಲ್ಲುವುದಿದ್ರು ಅಲ್ಲಿಯ ಆಡಳಿತ ಅಧಿಕಾರಿಗಳ ಹತ್ರ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರು ಕೊಟ್ಟಂತಹ ಕಾಣಿಕೆಯನ್ನು ತೆಕ್ಕೊಂಡು ಬಂದು ಪಂಚಾಯತ್ ಚುನಾವಣೆಗೆ ನಿಲ್ಲಬೇಕು ಅಥವಾ ಅವರು ನೇಮಕ ಮಾಡಿದವರು ಮಾತ್ರ ನಿಲ್ಬೇಕು ಬೇರೆ ನೀವು ಇನ್ನ ಇನ್ನಿನ್ನೊಂದ್ಸಲ ನೋಡುವ ಅಂತ ಈ ರೀತಿ ಅವಾಯ್ಡ್ ಮಾಡುವಂಥ ವಿಧಾನ ಇತ್ತು ನಮಗೆ ಇದೆಲ್ಲ ಗೊತ್ತಿರಲಿಲ್ಲ ನಾವು ನೇರವಾಗಿ ಪಂಚಾಯತ್ ಆಫೀಸಿಗೆ ಹೋದೆವು ನಾಮಿನೇಷನ್ ಹಾಕಿದ್ದೇವೆ ನಾಮಿನೇಷನ್ ಹಾಕಿದೆವು ಕಟ್ಟ ಇದು ಮಾಡಿದೆವು ನನ್ನನ್ನೇ ಕರೆದು ಧರ್ಮಸ್ಥಳ ಬಂದು ಅವರ ಗೆಸ್ಟ್ ಹೌಸ್ನಲ್ಲಿ ಒಂದಷ್ಟು ನೋಟನ್ನು ಶರ್ಟಿನೊಳಗೆ ತಿರುಗಿಸಿದ್ರು ನಾನು ಈಗ ಇದ್ದ ಅಲ್ಲಿ ಅಲ್ಲೇ ಚೆಲ್ಲಿ ಬಂದಿದ್ದೇನೆ ದುಡ್ಡಿನಲ್ಲಿ ವ್ಯಕ್ತಿತ್ವವನ್ನು ನಿರ್ಣಯಿಸುವ ವಿಚಾರದಲ್ಲಿ ನನ್ನ ಹತ್ರ ಮಾತಾಡಬೇಕು ನಮಗೆ ಒಂದು ಐನೂರು ಓಟ್ ಬಂದಿದೆ ಕಾಂಗ್ರೆಸ್ನಿಂದ ಹೆಚ್ಚು ಓಟ್ ಇಲ್ಲಿ ಬಂದಿದೆ ಆದ ಕಾರಣ ನಮಗೆ ನಿಲ್ಲಬೇಕು ಅನ್ನುವಂಥ ಅಭಿಪ್ರಾಯ ಇದೆ ಅದರಿಂದ ಹಿಂದೆ ತರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪ್ರಶ್ನೆ ಇನ್ನೊಂದು ಸಾರಿ ನಮ್ಮ ಮನೆಗೂ ಕೂಡ ಬಂದಿದ್ರು ಧರ್ಮಸ್ಥಳದ ನೌಕರರು ಅವರ ಅಧಿಕಾರಿಗಳೆಲ್ಲ ಚುನಾವಣೆಯಿಂದ ಹಿಂದೆ ಸರಿಬೇಕು ಅಂತ ನನ್ನಲ್ಲಿ ಹೇಳಲಿಕ್ಕೆ ಅದು ಯಾವುದಕ್ಕೂ ನೋಡಿ ನಮ್ಮಲ್ಲಿ ವೈಯಕ್ತಿಕ ತೀರ್ಮಾನ ಇಲ್ಲ ಸಂಘಟನಾತ್ಮಕವಾಗಿ ಸಾಮೂಹಿಕ ತೀರ್ಮಾನ ಏನು ಮಾಡಿತ್ತು ಅಲ್ಲಿಂದ ಹಿಂದೆ ಸರಿಬೇಕಾದರೆ ಅದಕ್ಕೆ ಸಂಬಂಧಪಟ್ಟ ಚುನಾವಣೆಗೆ ಪ್ರತಿಯೊಬ್ಬ ಅಭ್ಯರ್ಥಿಗೆ ಸಿಂಬಲ್ ಕೊಡುವಂಥದ್ದು ಪಂಚಾಯತ್ ಚುನಾವಣೆಗೆ ರಾಜ್ಯ ಸಮಿತಿ ಅವಾಗ ಸಿಂಬಲ್ನಲ್ಲಿ ಕಂಟೆಸ್ಟ್ ಮಾಡಿ ಆದ ಕಾರಣ ನಮ್ಮ ರಾಜ್ಯ ಸಮಿತಿಯಲ್ಲಿ ಕೇಳಿ ಅಂತೇಳಿ ನಾನು ಅದನ್ನು ಯಾವುದೇ ರೀತಿಯ ಇದು ಮಾಡದೆ ಬಿಟ್ಬಿಟ್ಟು ಚುನಾವಣೆ ಕಳೆದ ಬೆನ್ನಿಗೆ ಈ ಹೆಣ್ಣು ಮಗಳ ಉಜಿರೆ ಕಾಲೇಜಿಂದ ಶನಿವಾರ ದಿವಸ ಕಾಲೇಜ್ ಮುಗಿದು ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ಗೆ ಬಂದು ಆಕೆ ಇಳಿದಿದ್ದಾಳೆ ಅದನ್ನು ನೋಡಿದವರಿದ್ದಾರೆ ಅಲ್ಲಿಂದ ಕಾಲೇಜಿನ ಪ್ರಿನ್ಸಿಪಾಲ್ ಎಸ್ ಪ್ರಭಾಕರ್ ಮತ್ತು ಈ ವ್ಯಕ್ತಿಯ ತಮ್ಮ ಇಬ್ಬರು ಪ್ರಿನ್ಸಿಪಾಲ್ರ ಕಾರ್ನಲ್ಲಿ ಆ ಹೆಣ್ಣು ಮಗಳನ್ನು ಕರ್ಕೊಂಡು ಹೋದದ್ದು ಅನ್ನುವಂಥದ್ದನ್ನು ನೋಡಿದವರು ನನಗೆ ಹೇಳಿದ್ದಾರೆ ಪದ್ಮಲತ್ತ ಅವ್ರನ್ನ ಹೌದು ಅಂದರೆ ಈಗ ಕಿಡ್ನಾಪ್ ಆಗೋದಕ್ಕೂ ಮುಂಚೆ ಎಲೆಕ್ಷನ್ಗೆ ಇವರು ಕಂಪೀಟ್ ಮಾಡಿದ್ರ ಅಂದರೆ ಎಲೆಕ್ಷನ್ಗೆ ಏನೋ ಕಾಂಪೀಟ್ ಮಾಡಿದೆವು ಐದು ಆರು ಓಟ್ಗಳಲ್ಲಿ ನಾವು ಐದು ಸೀಟ್ನಲ್ಲಿ ಸೋತದ್ದು ಅಂದರೆ ಗೆದ್ದ ಮೇಲೆ ಅಲ್ಲ ಎಲೆಕ್ಷನ್ ಮುಗಿದ ಮೇಲೆ ಕಿಡ್ನಾಪ್ ಮಾಡಿದ್ದು ಹೌದು ಹಾಂ ಅದೇ ಏನಕ್ಕೆ ಕಾರಣ ಅದು ಕಿಡ್ನಾಪ್ ಮಾಡಿದ್ದು ಅವರ ಅವರ ಏನು ಇದೆಯಾ ಆ ಧರ್ಮಸ್ಥಳದಲ್ಲಿ ಅವರು ಹೇಳಿದ ಮಾತೇ ನಡಿಬೇಕು ಅನ್ನುವಂಥ ಏನು ವಾದ ಇದೆಯೋ ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಪ್ರಶ್ನೆ ಮಾಡಿದ ಅಂತ ಆಯ್ತಲ್ವ ಸೇಡಿಗೋಸ್ಕರ ಹೌದು ಹಾಂ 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 ಎದುರಿಸ್ಲಿಕ್ಕೋಸ್ಕರ ಅಲ್ಲ ನಾಮಿನೇಷನ್ ತಗೊಳ್ಳಿ ಅಂತ ಹೌದು ಹಾಂ ಹಾಂ ಓಕೆ ಹ್ಞೂ ಹ್ಞೂ ನಂತರ ಕಿಡ್ನಾಪ್ ಆಯಿತು ಏನಾಯ್ತು ಹ್ಞೂ ಕಿಡ್ನ್ಯಾಪ್ ಆದ ಕೂಡಲೇ ನಾವು ಕಂಪ್ಲೇಂಟ್ ಕೊಟ್ಟೆವು ನಾನೇ ನನ್ನ ಕೈಯಲ್ಲಿ ಬರೆದು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಈ ರೀತಿ ಕಾರ್ನಲ್ಲಿ ಇಂಥ ಇಂಥ ವ್ಯಕ್ತಿಗಳು ಕರೆದು ಕೂರಿಸಿ ಕರೆದುಕೊಂಡು ಹೋದದ್ದು ಅನ್ನುವಂಥ ವಿಚಾರದ ಬಗ್ಗೆ ಐ ಆರ್ ಆಗಿದೆ ಅವರ ಮೇಲೆ ಈಗ ಬೆಳ್ತಂಗಡಿ ಸ್ಟೇಷನ್ ಬೆಳ್ತಂಗಡಿ ಸ್ಟೇಷನ್ ಮತ್ತೆ ಹಚ್ಚಲಾಗದ ಕೇಸು ಅಂತೇಳಿ ಮಾಹಿತಿ ಸಿಕ್ಕಿದೆ ಸಿ ರಿಪೋರ್ಟ್ ಹಾಕಿದ್ದಾರೆ ಧರ್ಮಸ್ಥಳದಲ್ಲಿ ನಿರ್ದಿಷ್ಟವಾಗಿ ಯಾರನ್ನೇ ಕೊಟ್ಟರು ಕೂಡ ಸಾಮಾನ್ಯವಾಗಿ ಈಗ ಅವರ ಜನಗಳೇ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟರು ಈಗ ನಿಮ್ಮ ಕುಟುಂಬದ ಒಂದು ಹೆಣ್ಣು ಮಗಳನ್ನ ಕಿಡ್ನ್ಯಾಪ್ ಮರ್ಡರ್ ಆದರೆ ನೀವು ಕೊಟ್ಟ ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ಳುವುದಿಲ್ಲ ಕಂಪ್ಲೇನೆಂಟ್ ಯಾರು ಆಗಿರಬೇಕು ನಾವೇ ಆಗಿರಬೇಕು ತಂದೆನೋ ತಾಯಿನೋ ಅಥವಾ ದೌರ್ಜನ್ಯಕ್ಕೆ ಒಳಗಾದಂತ ಕೊಲೆಗೆ ಒಳಗಾದಂತ ಅತ್ಯಾಚಾರಕ್ಕೆ ಒಳಗಾದಂತ ಯಾರು ವ್ಯಕ್ತಿ ಇದ್ದಾರ ಅವರ ಸಂಬಂಧಿಕರು ಕೊಟ್ಟ ಕಂಪ್ಲೇಂಟ್ ಅನ್ನೇ ತೆಗೆದುಕೊಳ್ಳುವುದಿಲ್ಲ ಇಲ್ಲಿಯೂ ಅಷ್ಟೇ ತಾಯಿ ಕೊಟ್ಟ ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ಳುವುದಿಲ್ಲ ಆನೆ ಮಾವುತನ ಹೆಂಡತಿ ಮಕ್ಕಳು ಕೊಟ್ಟ ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ಳೋದಿಲ್ಲ ಅಲ್ಲಿ ಕಂಪ್ಲೇಂಟ್ ಕೊಡುವವರು ಇವರೇ ಹ್ಞೂ ಹ್ಞೂ ರಾಜೇಂದ್ರ ರಾಜೇಂದ್ರ ಹೌದು ಅವನೇ ಅನ್ಸುತ್ತೆ ಕೊಲೆ ಮಾಡಿದ್ದು ಇನ್ನು ಈ ಎಲ್ಲ ವಿಚಾರಗಳು ಬರುವಾಗ ಧರ್ಮಸ್ಥಳ ದೇವಸ್ಥಾನದಾಗಲಿ ದೇವರದ್ದಾಗಲಿ ಹೆಸರು ಎಲ್ಲಿ ಬಂತು ಒಬ್ಬ ವ್ಯಕ್ತಿಯ ಕೊಲೆ ಆಗುವಾಗ ಒಂದು ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಪ್ರಕರಣ ಆಗುವಾಗ ಕಿಡ್ನ್ಯಾಪ್ ಆಗಿ ಐವತ್ನಾಲ್ಕು ದಿವಸ ಕಾಣ ಕಾಣೆಯಾಗಿ ಆನಂತರ ಹೊಳೆ ಬದಿಯಲ್ಲಿ ಹೆಣ ಸಿಕ್ಕುವಾಗ ಈ ಬಗ್ಗೆ ನಾವು ದೂರು ಕೊಟ್ಟರೆ ಇದಕ್ಕೆ ಧರ್ಮಸ್ಥಳ ದೇವರ ಪ್ರಶ್ನೆ ಎಲ್ಲಿ ಬರ್ತದೆ ಮಂಜುನಾಥ ದೇವರ ಪ್ರಶ್ನೆ ಎಲ್ಲಿ ಬರ್ತದೆ ಯಾರು ಹೇಳಿದರೂ ಕೂಡ ಇಲ್ಲಿ ಆ ಪ್ರಶ್ನೆ ಎಲ್ಲಿ ಬರುತ್ತೆ ಖಂಡಿತವಾಗಿ ಬರೋದಿಲ್ಲ ಅದನ್ನು ಯಾಕೆ ತರೋದು ಅಂತ ಹೇಳಿದರೆ ಯಾರು ಧರ್ಮಸ್ಥಳ ದೇವಸ್ಥಾನ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಹಿಂದೂ ಧಾರ್ಮಿಕ ಸಂಸ್ಥೆಯೇ ಅಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಅವಿದಾವಿದ್ದು ಕೊಡ್ತಾರೋ ಅಂಥವ್ರು ಹೇಳೋದು ಈಗ ಧರ್ಮಸ್ಥಳಕ್ಕೆ ಅಪಚಾರ ಆಗಿದೆ ದೇವಸ್ಥಾನಕ್ಕೆ ದೇವರಿಗೆ ಅಪಚಾರ ಆಗಿದೆ ಅಂತ ಅಪಚಾರಕ್ಕೆ ಆರಂಭ ಯಾರು ಸರಿಯಪ್ಪ ನಾಳೆ ಅಪಚಾರದ ಬಗ್ಗೆ ಎಲ್ಲರ ಮೇಲೆ ತನಿಖೆ ಮಾಡುವ ಅಪಚಾರದ ಪ್ರಾರಂಭ ಮಾಡಿದವರು ಯಾರು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಹಿಂದೂಗಳ ಸಂಸ್ಥೆಯೇ ಅಲ್ಲ ಜೈನರದ್ದು ಒಂದು ಸಂಸ್ಥೆ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಕೊಟ್ಟ ಅವಿದಾವಿದ್ದು ಬರೀ ಭಾಷಣದ ಮಾಡುವಾಗ ಹೇಳಿದ್ದಲ್ಲ ಈ ಅವಿದಾವಿದ್ದು ಕೊಟ್ಟವನನ್ನ ತನಿಖೆ ಆಗಲಿ ಹೌದು ಒಂದು ಸಾವಿರದ ಮೂರು ಸಾವಿರದ ಎಂಟುನೂರು ಎಕರೆ ಭೂಮಿಗೆ ಒಡೆತ ಒಡೆಯ ನಾನು ಅದರಲ್ಲಿ ಇದು ನಾಲ್ಕು ಸಾವಿರದ ಎಂಟುನೂರು ಎಕರೆಗೆ ಒಡೆಯ ಅದರಲ್ಲಿ ಮೂರು ಸಾವಿರ ಎಕರೆ ಗೇಣಿ ಒಕ್ಕಲುಗಳಿಗೆ ಹೋಗಿದೆ ಒಂದು ಸಾವಿರದ ಆರುನೂರು ಎಕರೆಗೆ ನನಗೆ ನನ್ನ ಹೆಸರಿಗೆ ನನ್ನ ಕುಟುಂಬದ ಹೆಸರಿಗೆ ಮಾಡಬೇಕು ಅಂತ ಧರ್ಮಸ್ಥಳ ಮಂಜುನಾಥ ದೇವರ ಭೂಮಿಯನ್ನು ಸಮೇತ ಸೇರಿ ಡಿಕ್ಲರೇಷನ್ ಕೊಟ್ಟ ವ್ಯಕ್ತಿ ತನ್ನ ಸ್ವಂತ ತಮ್ಮನಿಗೆ ಒಂದೇ ಒಂದು ಇಂಚು ಭೂಮಿ ಇಲ್ಲ ಕುಟ್ ಬೆಂಡತಿ ಕಡೆಯಿಂದಾಗಲಿ ಗಂಡನ ಕಡೆಯಿಂದಾಗಲಿ ತಂದೆಯ ಕಡೆಯಿಂದಾಗಲಿ ಯಾವುದೇ ಭೂಮಿ ಸಿಕ್ಕುವಂತಹದ್ದು ಇಲ್ಲ ಅನ್ನುವಂಥ ದೃಢಪತ್ರಿಕೆಯನ್ನು ಕೊಟ್ಟಿದ್ದಾನೆ ನನಗೆ ಒಂದು ತಿಂಗಳಿಗೆ ನೂರು ರೂಪಾಯಿಯಷ್ಟು ಸಂಪಾದನೆ ಇಲ್ಲ ಕೃಷಿ ಕೂಲಿಗಾರ ನಾನು ಅಂತೇಳಿ ಹೇಳಿಕೆ ಕೊಟ್ಟಿದ್ದಾನೆ ಯಾರು ಸ್ವಾಮಿ ದೇವಸ್ಥಾನಕ್ಕೆ ಅಪಚಾರ ಮಾಡಿದ್ದು ನಾವ ದೇವಸ್ಥಾನಕ್ಕೆ ದೇವಸ್ಥಾನದ ಭೂಮಿ ನನ್ನದು ಅಂತೇಳಿ ನನ್ನ ಗೇಣಿ ಭೂಮಿ ಅಂತೇಳಿ ರೀತಿಯಲ್ಲಿ ಡಿಕ್ಲರೇಷನ್ ಕೊಟ್ಟವ ದೇವಸ್ಥಾನಕ್ಕೆ ಅಪಮಾನ ಮಾಡಿದವ ಅಲ್ಲ ಅವರು ಏನು ಗಣ್ಯಾತಿ ಗಣ್ಯರು ಅಥವಾ ಬಹಳ ಮರ್ಯಾದಸ್ಥರು ಇಡೀ ರಾಜ್ಯದಲ್ಲಿ ಏನೋ ಮಟ್ಟಣ್ಣನವರು ಬಹಳ ಒಂದು ಶಬ್ದ ಹೇಳ್ತಾರೆ ಗೌರವಾನ್ವಿತ ವ್ಯಕ್ತಿಗಳು ನಾವೆಲ್ಲ ಅದು ಯಾವುದನ್ನು ಪ್ರಶ್ನೆಯೇ ಮಾಡ್ಲಿಕ್ಕೆ ಹೋದವ್ರಲ್ಲ ಮುನ್ನೂರ ಐವತ್ತಕ್ಕೂ ಹೆಚ್ಚು ಭೂ ಕಬಳಿಕೆಯ ಕೇಸುಗಳು ಈ ರೀತಿ ಕ್ರಿಮಿನಲ್ ಕೇಸುಗಳು ಅವರ ಮೇಲೆ ವಿವಿಧ ಕೋರ್ಟ್ಗಳಲ್ಲಿದೆ ಪುತ್ತೂರಿನ ಅಸಿಸ್ಟೆಂಟ್ ಕಮಿಷನರ್ ಹಲವಾರು ನ್ಯಾಯಾಲಯಗಳಲ್ಲಿ ನ್ಯಾಯಾಲಯದ ವೇದಿಕೆಗಳಲ್ಲಿ ಸುಳ್ಳು ದಾಖಲೆ ಕೊಟ್ಟಿದ್ದಾರೆ ಅಂತ ಸುಪ್ರೀಂ ಕೋರ್ಟಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ ಹೈಕೋರ್ಟ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ ಯಾರು ಸ್ವಾಮಿ ಸರ್ ಸತ್ಯ ನ್ಯಾಯ ಧರ್ಮಕ್ಕೆ ಅಪಚಾರ ಮಾಡುದು ಯಾರು ದೇವರಿಗೆ ಅಪಚಾರ ಮಾಡುದು ಈಗ ದೇವಸ್ಥಾನ ಈಗ ನಿಮ್ಮ ಮೇಲೆ ಒಂದು ಕೊಲೆಯ ಆಪಾದನೆ ಅತ್ಯಾಚಾರದ ಅಪಾದನೆ ಬಂದ್ರೆ ನೀವು ಹೇಳಬೇಕು ನಾನು ಆ ದಿವಸ ಇರಲಿಲ್ಲ ಅಮೇರಿಕಾದಲ್ಲಿ ಇದ್ದೆ ಅಂತ ಅಪ್ಪನ ದೊಡ್ಡಪ್ಪನ ಅವನಪ್ಪನ ಇನ್ನೊಬ್ಬನ ಅದಕ್ಕೆ ಸಂಬಂಧವೇ ಪಡೆದವ ಅವನಿಗೆ ಸಮಾಜದಲ್ಲಿರುವ ಗೌರವದ ಸ್ಥಾನಮಾನವನ್ನು ಉಪಯೋಗಿಸಿಕೊಂಡು ಅವ ಇರಲಿಲ್ಲ ಮಗು ಮಗು ಪುಟ್ಟ ಇರಲಿಲ್ಲ ಮಗು ಅಂತ ಹೇಳ್ತಾರೆ ಈ ರೀತಿಯಲ್ಲಿ ಹೇಳಿದರೆ ಅದರ ಅರ್ಥ ಏನು ಅವರಲ್ಲಿ ಯಾರು ಕೇಳಿದ್ದಾರೆ ಹಾಗಾದ್ರೆ ಅಪಚಾರ ಯಾರು ಇದೆಲ್ಲವನ್ನು ಕೆಪ್ಪರ ಹಾಗೆ ಬೆಪ್ಪರ ಹಾಗೆ ಕೇಳಿಕೊಂಡು ಇರುವುದು ಧರ್ಮಸ್ಥಳದ ಸುತ್ತಮುತ್ತ ಇರುವವರ ಅಭ್ಯಾಸ ಆಗಿ ಹೋಗಿದೆ ತಲೆಮಾರುಗಳಿಂದ ನನ್ನ ಇದ್ದಾರೆ ರಿಟೈರ್ಡ್ ಆದ ಅರ್ಚಕರು ಅವರು ವಿಠಲಗೌಡರ ಕುಸುಮಾವತಿಯವರ ಅವರ ಮನೆಗೆ ಸತ್ಯನಾರಾಯಣ ಪೂಜೆಗೆ ಅರ್ಚಕರಾಗಿ ಹೋಗ್ತಾರೆ ಅಲ್ಲಿಯ ಭೂತಗಳ ದೈವಗಳ ಅರ್ಚನೆಗೆ ಅರ್ಚಕರಾಗಿ ಹೋಗ್ತಾರೆ ಅವರು ಹೋಗುವುದು ಇವರಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ ಹಾಗೆ ಅಂತೇಳಿ ಅವ್ರ ಹತ್ರ ಹೇಳಲಿಕ್ಕೆ ಧೈರ್ಯ ಇಲ್ಲ ಅವರು ನಿವೃತ್ತಿಯಾಗಿದ್ದಾರೆ ಅವರು ಧರ್ಮಸ್ಥಳದಲ್ಲಿಲ್ಲ ಹೊರಗಡೆ ಇದ್ದಾರೆ ಉಜಿರೆಯಲ್ಲಿ ಮನೆ ಮಾಡಿಕೊಂಡಿದ್ದಾರೆ ಇಂಥ ಅನೇಕ ಘಟನೆಗಳು ಆದರೆ ಇಂಡೈರೆಕ್ಟ್ ಆಗಿ ಹೇಳಿ ಕಳಿಸ್ತಾರೆ ಅದು ನಮ್ಮ ಹೆಂಗಸರಿಗೆಲ್ಲ ನೀವು ಅಲ್ಲಿ ಪೂಜೆಗೆ ಹೋಗೋದು ಇಷ್ಟ ಇಲ್ಲ ಅಂತೆ ಅಂತೆ ಕಂತೆಗಳ ಸಂತೆ ಈ ರೀತಿಯ ಸುದ್ದಿ ಅವರಿಗೆ ಮುಟ್ತದೆ ಇದನ್ನು ಕೇಳಿಯೂ ಕೇಳದವರಾಗ ಅವರು ಇದ್ದಾರೆ ನಾನು ನನ್ನ ಹಿರಿಯರ ಕಾಲದಿಂದ ಆ ಕುಟುಂಬದ ಇದನ್ನು ನನ್ನ ಅಪ್ಪ ಮಾಡಿದ್ರು ಅಜ್ಜ ಮಾಡಿದ್ರು ಅಲ್ಲಿಗೆ ಹೋಗ್ತಾ ಇದ್ದೇನೆ ನಾನು ಈಗಲೂ ಹೋಗ್ತೇನೆ ಮುಂದಕ್ಕೂ ಹೋಗ್ತೇನೆ ಅದು ನನ್ನ ವೃತ್ತಿ ಈ ರೀತಿಯ ಹೊಳೆಯಲ್ಲಿ ನೀರು ಹರಿತಾ ಇರ್ತದೆ ದೊಣ್ಣ ಇಟ್ಕೊಂಡು ಆಯ್ ಕೆಳಗೆ ಹೋಗ್ಬಿಡು ಮೇಲೆ ಹೋಗು ಅಂತ ಹೇಳಿದ್ರೆ ಹೋಗುತ್ತಾ ಅದು ಇಲ್ಲ ಅಂಥ ರೀತಿಯ ನ್ಯಾಯಗಳು dar más calidad ಧರ್ಮಸ್ಥಳದಲ್ಲಿ ಮಂಜಯ್ಯ ಹೆಗಡೆಯವರ ಕಾಲದಲ್ಲಿ ಮಂಜುನಾಥ ಸ್ವಾಮಿ ಅಂತ ಇದ್ದದ್ದನ್ನು ಮಂಜಯ್ಯ ಹೆಗಡೆ ಅಂತ ಆರ್ ಟಿ ಸಿ ಅಲ್ಲಿ ತಿದ್ದುಪಡಿ ಮಾಡಿದ್ರು ಇವರ ಕುಟುಂಬದವರು ಇಲ್ಲಿಂದ ಕೇರಳಕ್ಕೆ ಅಕ್ಕಿಯನ್ನು ಕದ್ದು ಸಾಗಾಟ ಮಾಡಿ ಸಿಕ್ಕಾಕೊಂಡು ಕಣ್ಣೂರು ಜೈಲಿನಲ್ಲಿ ಇದ್ದವರನ್ನು ಬಿಡಿಸಿಕೊಂಡು ಬಂದದ್ದು ಎಳ್ಳೆಣ್ಣ ಪೂಜಾರಿ ಇಂತ ಹಿರಿಯ ನ್ಯಾಯವಾದಿಯೊಬ್ಬರು ಇವರ ಕುಟುಂಬದವರು ಸಾಚಾಗಳು ಅಲ್ಲ ಅನ್ನುವಂತಹದ್ದು ಮಂಗಳೂರಿನ ಇಡೀ ಸಮಾಜಕ್ಕೆ ಗೊತ್ತಿದೆ ಆಡಳಿತಗಾರನಿಗೆ ಮದುವೆ ಆಗಿ ಹತ್ತೊಂದೆರಡು ವರ್ಷ ಆದರೂ ಮಕ್ಕಳಾಗದೇ ಒಬ್ಬ ಮಗುವನ್ನ ಗಂಡು ಮಗುವನ್ನ ದತ್ತು ಪುತ್ರನನ್ನಾಗಿ ಅವರು ಸ್ವೀಕಾರ ಮಾಡಿದ್ರು ಆ ಮಗುವಿಗೆ ಒಂದು ಎಂಟತ್ತು ವರ್ಷ ಆಗುವಾಗ ಆ ದಂಪತಿಗಳಿಗೆ ಒಂದು ಮಗುವಾಯ್ತು ದತ್ತು ಪುತ್ರನ ವಂಶದವರು ರತ್ನವರ್ಮ ಹೆಗಡೆ ವೀರೇಂದ್ರ ಹೆಗಡೆ ಇವರೆಲ್ಲ ನಿಜವಾದ ಮಗನ ವಂಶದವರು ಮಂಜಯ್ಯ ಹೆಗಡೆ ವಿಮಲಮ್ಮ ಅಂತ ಮಂಗಳೂರಿನಲ್ಲಿದ್ದಾರೆ ಅವರ ಮಗ ಸುರೇಶ್ ಬಲ್ಲಾಳ್ ಅವರೆಲ್ಲ ಆ ವಂಶದವರು